Hi friends, ನಾನು ನಿಮ್ಮ ರಾಣಿ ಸುಬ್ರಹ್ಮಣ್ಯನ್. ತಿರ್ಗಾ ಬಂದ್ಬಿಟ್ಟಿದ್ದೀನಿ ಕೇಸರಿ ಟೆಕ್ಸ್ಟೈಲ್ ಮ್ಯಾನುಫ್ಯಾಕ್ಚರ್ಸ್ನಿಂದ. ಸೊ ಎಲ್ಲರೂ ಸೇಫ್ ಆ್ಯಂಡ್ ಚೆನ್ನಾಗಿದ್ದೀರಾ? ಆಗಸ್ಟ್ ಡನ್, ಆಗಸ್ಟ್ ಕಂಪ್ಲೀಟ್ ಆಯಿತು ರೀ. ಸೆಪ್ಟೆಂಬರ್ ದಿವಾಲಿ ಬರ್ತಾ ಇದೆ. ಸೊ ಬೇಗ ಕಲೆಕ್ಷನ್ಸ್ನ ಪರ್ಚೇಸ್ ಮಾಡಿ. ನೋಡಿ ನೋಡಿ ನೋಡಿ, ವಿಡಿಯೋ ಕಾಲಿಂಗ್ ಪರ್ಚೇಸ್ ಇದೆ. And Kannada executive, sales executive ತುಂಬ ಬ್ಯುಸಿ ಆಗಿದ್ದಾರೆ. ವಿಡಿಯೋ ಕಾಲಿಂಗಲ್ಲಿ ಕಲೆಕ್ಷನ್ಸ್ ತೋರಿಸ್ತಾ ಇದ್ದಾರೆ. ಸೊ ಹಾಯ್ ಅಂತ ಹೇಳ್ತಾ ಇದ್ದಾರೆ. ಯಾವಾಗ ಇವಾಗ ವಿಡಿಯೋದಲ್ಲಿ ಯಾವ ಕಲೆಕ್ಷನ್ಸ್ ಅಂತ ನೋಡ್ತಾ ಇದ್ದೀರಾ? Rapier silk busy with video calling, cotton with visit purchase. ಯಾವ collection? Wait wait, cotton printed ಇದೆ, but no video. Cameraman is also quickly ಹೋಗ್ತಾನೆ ಇದ್ದಾರೆ. ಹೋಗಿ ಹೋಗಿ ಹೋಗಿ. ಯಾವ ಕಲೆಕ್ಷನ್ಸ್ ಅಂತನಾ? ಎಲ್ಲ ಕೇಸರಿಯ ಮ್ಯಾನುಫ್ಯಾಕ್ಚರ್ಸ್ನಲ್ಲಿ ಲೈನ್ ಆಗಿ ಸೆಗ್ಮೆಂಟ್ ವೈಸ್ ನಾವು ಬರ್ತಾ ಇದ್ದೀವಿ. Boxes, colourful boxes of fancy saree with blouse. Purchasing ನೋಡಿ, ಪರ್ಚೇಸಿಂಗ್ ನೋಡಿ. ಫ್ಯಾನ್ಸಿ ಸ್ಯಾರಿ ವಿತ್ ಬ್ಲೌಸ್, ಇಲ್ಲಿನೂ fancy saree with blouse purchasing ಮಾಡಿದ್ದಾರೆ. ಸೊ ನೋಡೋಣ, ಇಲ್ಲಿನೂ ಎಲ್ಲ ಸೆಗ್ರಿಗೇಟ್ ಮಾಡಿದ್ದಾರೆ. ಸೊ ಇವತ್ತು ಕಲೆಕ್ಷನ್ಸ್ ಏನು ಅಂತ ತಿಳ್ಕೊಬೇಕಾ? ವಿಡಿಯೋ ನೋಡಿ ಎಂಡ್ವರೆಗೂ. ಫ್ರೆಂಡ್ಸ್, ಇವತ್ತು ನಾನು ನಿಮ್ಗೋಸ್ಕರ ತಂದಿರೋದು only beautiful lovely collections, fancy saree with blouse, light weight saree, printed cum work ಇರುತ್ತೆ. ಸೊ ಆಲ್ರೆಡಿ ನೀವು ನೋಡಿರ್ತೀರ ಶಾರ್ಟ್ ವೀಡಿಯೋಸಲ್ಲಿನೂ. ಇವತ್ತು ಲಾಂಗ್ ವಿಡಿಯೋ ನಿಮಗೋಸ್ಕರ ನಾನು ಈ ಕಲೆಕ್ಷನ್ಸ್ ನಾನು ನಿಮಗೆ ತೋರಿಸ್ತೀನಿ. ಟೂ ಟ್ವೆಂಟಿನಿಂದ ಸ್ಟಾರ್ಟಿಂಗ್ ಪ್ರೈಸ್ ಈ ಥರ ಪ್ಯಾಟರ್ನ್ಸ್ ನೀವು ಪರ್ಚೇಸ್ ಮಾಡ್ಕೋಬೋದು. North Indian style printed varieties. ಇವಾಗ ವರ್ಕಲ್ಲಿ ಪ್ರಿಂಟೆಡಲ್ಲಿನೂ ನೀವು ಸೌತ್ ಸ್ಟೈಲಲ್ಲಿನೂ unique fancy saree along with matching ಬ್ಲೌಸಲ್ಲಿ ನೀವು ಪರ್ಚೇಸ್ ಮಾಡ್ಕೋಬೋದು. ಸೊ ಬೇಗ ಈ ವಿಡಿಯೋ ನೋಡಿಬಿಟ್ಟು ಕಲೆಕ್ಷನ್ಸ್ ಆರ್ಡರ್ ಪ್ಲೇಸ್ ಮಾಡಿ. ಸಿ ಒ ಡಿ ಆಪ್ಷನ್ಸ್ ಇದೆ. ಸೊ ನಿಮ್ಮ ವ್ಯಾಪಾರದಲ್ಲಿ ಪರ್ಚೇಸ್ ಆ್ಯಡ್ ಮಾಡ್ಕೊಳ್ಳೋಕ್ಕೆ ನೀವು Contact ಮಾಡಿ. ಕೇಸರಿಯನ ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಬನ್ನಿ, ಇಲ್ಲಿ ಈ ಥರ ಫ್ಯಾನ್ಸಿ ಸ್ಯಾರಿ ವಿತ್ ಬ್ಲೌಸಲ್ಲಿ ಎಷ್ಟು ಕಲೆಕ್ಷನ್ಸ್ ಇದೆ ಅಂತ ನೀವು ನೋಡ್ಬೋದು. ಸೊ ಇವತ್ತು ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊಂಡು ಒಂದೊಂದು ಕಲೆಕ್ಷನ್ಸಲ್ಲಿ ನಾನು ನಿಮಗೆ ತೋರಿಸ್ತೀನಿ. ಈ ಥರ ಬ್ಯೂಟಿಫುಲ್ ಕ್ಯಾಟ್ಲಾಗ್ ಇದೆ. ನಾನು ಹೇಳಿರೋ ಥರ ನಾರ್ತ್ ಸ್ಟೈಲಲ್ಲಿ ಮಾತ್ರ ಇಲ್ಲ, ಇವಾಗ all India world all India ಅಲ್ಲಿ ಈ ಥರ ನಿಮಗೆ beautiful pan beautiful fancy unique new new pattern varieties arrival ಆಗಿದೆ. ಸೊ ಕಲೆಕ್ಷನ್ಸ್ ಹಬ್ಬ ಸೀಸನ್ಗೆ ಪೆಂಟ್ರೆಸ್ಟ್ ಪೆಂಟ್ರೆಸ್ಟ್ ಅಂತ ಕೋಡ್ ಇದೆ. ಸೊ ನಾನು ಇದರಲ್ಲಿ ಪ್ರತಿಯೊಂದು ಸ್ಯಾರೀಸಲ್ಲಿ ಟೂ ಟೂ ಕಲರ್ಸ್ ನಾನು ತೋರಿಸ್ತೀನಿ. ಬೇಗ ಈ ಕಲೆಕ್ಷನ್ಸ್ನ ನೋಡೋಣ. ಫಸ್ಟ್ ನಾನು ನಿಮಗೆ ಮಲ್ಟಿ ಕಲರ್ ಸ್ಟೋನ್, ಸಿಲ್ವರು ಇದೆ ಆ್ಯಂಡ್ ಕಾಪರ್ ಫಿನಿಶಿಂಗ್ ಸ್ಟೋನಲ್ಲಿನೂ ಇದೆ. ಈ ಸ್ಯಾರಿ ನೀವು ನೋಡ್ಬೋದು, ವಿತ್ ಬ್ಲೌಸ್ ಇದೆ ಇದರಲ್ಲಿ. So chai biscuit volume twenty six code ಇದೆ. ಸೊ ಬ್ಯೂಟಿಫುಲ್ ಸ್ಯಾರಿ. ಈ ಸ್ಯಾರಿ ಹೆಂಗಿದೆ ಅಂತ ನೋಡೋಣ. ಹಿಂಗಿರುತ್ತೆ ಸ್ಯಾರಿ.
ಓಕೆ, ಪ್ರಿಂಟ್ ಇದೆ ಈ ಥರ ನಿಮಗೆ ಫ್ಯಾನ್ಸಿ ಸ್ಯಾರಿಯಲ್ಲಿ ವಿತ್ ಬ್ಲೌಸ್. ಸೊ ಸ್ಯಾರಿದಲ್ಲಿ ಈ ಥರ ನೀವು ವಿತ್ ಬ್ಲೌಸ್ ನೀವು ನೋಡ್ಬೋದು. ಈ ಕಲೆಕ್ಷನ್ಸ್ ನೀವು ಪರ್ಚೇಸ್ ಮಾಡ್ಕೋಬೋದು. ಇದರಲ್ಲಿ ಡಿಫ್ರೆಂಟ್ ಕಲರ್ ಆಫ್ ಸ್ಯಾರಿ ಅಂದರೆ ಲ್ಯಾವೆಂಡರ್ ಕಲರು ಇದೆ. ಸೊ ಲ್ಯಾವೆಂಡರ್ ಕಲರಲ್ಲಿ ಈ ಥರ ಫೋಟೋನು ನೀವು ನೋಡ್ಬೋದು. ಸೊ ಒಂದೊಂದು ಸ್ಯಾರಿ ನಾನು ನಿಮಗೆ ಓಪನ್ ಮಾಡಿ ತೋರಿಸ್ತಾ ಇದ್ದೀನಿ ಯಾವ ಥರ ಸ್ಯಾರಿ ಇರುತ್ತೆ ಅಂತ. ನೆಕ್ಸ್ಟ್ ಸ್ಯಾರಿ ನೋಡೋಣ. ಡಿಜಿಟಲ್ ಪ್ರಿಂಟ್ ಕಾನ್ಸೆಪ್ಟ್, ಡಿಜಿಟಲಲ್ಲಿ work, mild lace border. So beautiful saree and rainbow stone pattern ಕೊಟ್ಟಿದ್ದಾರೆ, rainbow stone pattern. So beautiful saree. So ಇದು ಗ್ರೇನೂ ಇದೆ ಆ್ಯಂಡ್ ಇಲ್ಲಿ ಬಂದ್ಬಿಟ್ಟು ಮೆಹಂದಿ ಗ್ರೀನು ಇದೆ. ಇದು ಬಂದ್ಬಿಟ್ಟು Megha digital, Megha digital is the code, ನೀವು ನೋಡ್ಬೋದು. ಸೊ ಇದರಲ್ಲಿ ನಾನು ಮೆಹಂದಿ ಗ್ರೀನ್ ತೋರಿಸ್ತೀನಿ. ಬ್ಯೂಟಿಫುಲ್ ಸ್ಯಾರಿ ಈ ಥರ. ಸೊ ನಿಮಗೆ ಫ್ಯಾನ್ಸಿ ಫ್ಲಾರಲ್ ಬೇಸ್ಡಲ್ಲಿ ಬಂದಿದೆ. ಸೊ ರೈನ್ಬೋ ಪ್ಯಾಟರ್ನಲ್ಲಿ ನಿಮಗೆ ಜಿಗ್ಜಾಗ್ ಬೇಸ್ಡಲ್ಲಿ ಸ್ಟೋನ್ ಬಂದಿದೆ. ಈ ಸ್ಯಾರಿ ನೀವು ನೋಡ್ಬೋದು. ಓಕೆ, ಇದರಲ್ಲಿ ಆ್ಯಂಡ್ ಇದರಲ್ಲಿ ಬೇರೆ ಕಲರ್ ಬಂದ್ಬಿಟ್ಟು ನಿಮಗೆ ಗ್ರೇ ಕಲರ್. ಈ ಪ್ಯಾಟರ್ನ್ ಆಫ್ ಸ್ಯಾರೀಸು ಪರ್ಚೇಸ್ ಮಾಡ್ಕೋಬೋದು. Next saree red, dark colours. ಇದರಲ್ಲಿ ಸ್ಯಾಟಿನೂ ಬಂದ್ಬಿಡುತ್ತೆ, stone, multi designer fancy saree, multi designer fancy saree. ಇದರಲ್ಲಿ parallel strips and mild lace ಕೊಟ್ಟಿದ್ದಾರೆ. ಈ ಸ್ಯಾರೀಸು ನೀವು ಇಡ್ಬೋದು. ಇದು ಬಂದ್ಬಿಟ್ಟು ನಿಮಗೆ Kasturi wall fifteen, Kasturi wall fifteen print, sunflower print ಇದೆ. ಜಾಮೆಟ್ರಿಕಲ್ ಬೇಸ್ಡಲ್ಲಿ ಈ ಥರ ನಿಮಗೆ ಸ್ಟೋನ್ ವರ್ಕ್ ಪ್ಲೇಸ್ ಮಾಡಿದ್ದಾರೆ. ಸ್ಯಾಟಿನ್ ಲೇಸ್ ಬಂದಿದೆ ಆ್ಯಂಡ್ ಇದರಲ್ಲಿ ಸ್ಯಾರಿ ವಿತ್ ಬ್ಲೌಸ್ ಇದೆ. ಅಲ್ಲಿ ನೋಡಿ ಈ ಪ್ಯಾಟರ್ನ್ ಆಫ್ ಸ್ಯಾರೀಸು. ಇದರಲ್ಲಿ ನಿಮಗೆ ರಾಮ ಗ್ರೀನ್ ಕಲರ್ ಒಂದು ಸ್ಯಾರಿ. ಈ ಸ್ಯಾರಿನೂ ನೀವು ವಿತ್ ನೀವು ನೋಡ್ಬೋದು. ಇದರಲ್ಲಿನೂ ಈ ಥರ ಫೋಟೋ ಇದೆ, ಪರ್ಚೇಸ್ ಮಾಡ್ಕೋಬೋದು. ಒಂದೊಂದರಲ್ಲಿ ಎರಡೆರಡು ಕಲರ್ಸ್ ನಾನು ತೋರಿಸ್ತಾ ಇದ್ದೀನಿ. ಟೂ ಟ್ವೆಂಟಿನಿಂದ ಸ್ಟಾರ್ಟಿಂಗ್ ಪ್ರೈಸು ಒಂದೊಂದು ಸ್ಯಾರಿ. ನೆಕ್ಸ್ಟ್ ಕಮಿಂಗ್ ಟು, ನಾನಿವಾಗ ನಿಮಗೆ ಕ್ಯಾಟ್ಲಾಗ್ ತೋರಿಸಿದ್ದೀನಿ ಇಲ್ವಾ, ಪೆಂಟ್ರೆಸ್ಟ್ ಪೆಂಟ್ರೆಸ್ಟ್ ಅಂತ ಕ್ಯಾಟ್ಲಾಗ್ ತೋರಿಸ್ತಿದ್ದೀನಿ. ಇದರಲ್ಲಿ ಎಷ್ಟು ಕಲರ್ಸ್ ಇದೆ ಅಂತ ಹೇಳ್ತೀನಿ. ಈ ಥರ ಫ್ಯಾನ್ಸಿ ಬ್ಲೌಸ್ ಬಂದ್ಬಿಡುತ್ತೆ, ರಿಚ್ ಲುಕ್ ಇರುತ್ತೆ. ಸೇಮ್ ಆಗಿ ಬ್ಲೌಸು ಸ್ಟಿಚ್ ಮಾಡ್ಕೋಬೋದು. ಇಲ್ಲಿ ನೋಡಿ, one two three four five six seven eight colours ಇದೆ. Pinterest is the code. ಇದರಲ್ಲಿ ಟೂ ಕಲರ್ಸ್ ನಾನು ತೋರಿಸ್ತೀನಿ, ರಾಮ ಗ್ರೀನ್ ಆ್ಯಂಡ್ ಈ ಥರ ಕ್ರೀಮ್ ಕಲರ್ ತೋರಿಸ್ತೀನಿ ನಾನು. So Pinterest, so beautiful catalogue ನೋಡಿಬಿಟ್ಟೆ ನೀವು ಸೆಲ್ ಮಾಡ್ಬೋದು. ಇದರಲ್ಲಿ ಗೋಲ್ಡನ್ ಮೈಲ್ಡ್ ಲೇ ಕೋಟಾಪಟ್ಟಿ ಲೇಸ್ ಕೊಟ್ಟಿದ್ದಾರೆ, ಫ್ಯಾನ್ಸಿ ಟಸಲ್ಸು ಕೊಟ್ಟಿದ್ದಾರೆ. ಸೇಮ್ ಸ್ಯಾರಿ ನೀವು ಇವಾಗ ನೋಡ್ತಾ ಇದ್ದೀರಾ, ಸೇಮ್ ಸ್ಯಾರಿ ಇಲ್ಲಿ ನೋಡಿ.
Photo. Next saree, dark cream yellow colour. ಈ ಸ್ಯಾರಿದಲ್ಲಿ ಫೋಟೋ. ಈ ಸ್ಯಾರಿನೇ ನೀವಿಲ್ಲಿ ನೋಡ್ತಾ ಇರೋದು. ಸೊ ಒಂದೊಂದು ಡಿಫ್ರೆಂಟ್ ಕಲರ್ಸಲ್ಲಿ ಡಿಫ್ರೆಂಟ್ ಡಿಸೈನ್ಸ್. ಕೇಸರಿಯ ಮ್ಯಾನುಫ್ಯಾಕ್ಚರ್ಸ್ ಟೂ ಟ್ವೆಂಟಿನಿಂದ ಈ ಥರ ಫ್ಯಾನ್ಸಿ ಸ್ಯಾರೀಸ್ ಬೇಕು ಅನ್ನೋರು ನೀವು ಪರ್ಚೇಸ್ ಮಾಡ್ಕೋಬೋದು. ಸೊ ಜಾರ್ಜೆಟ್ ಇದೆ, ಸಿಂಥೆಟಿಕ್ ಶಿಫಾನ್ ಇದೆ. ಸೊ ಮಾರ್ಬಲ್ ಶಿಫಾನ್ ಸ್ಯಾರೀಸು ನೀವು ನೋಡ್ಬೋದು. Dark colours, contrasted colours and beautiful box packing. ಇಲ್ಲಿ ಬಾಕ್ಸ್ ಪ್ಯಾಕಿಂಗು ನೀವು ನೋಡ್ಬೋದು. ಈ ಥರ ಕೇಸರಿಯ logo, fancy traditional base designer. ಈ ಥರ ಫ್ಯಾನ್ಸಿ ಒಂದೊಂದು ಸ್ಯಾರಿದಲ್ಲಿ ಡಿಜಿಟಲ್ ಬೇಸ್ಡ್ ಅಂದರೆ ಇವಾಗ ನಾನು ತೋರಿಸ್ತಾ ಇದ್ದೀನಿ. Bunches of boxes, eight colours, box packing, silver finishing and ಈ ಥರ. ಸೊ ಈ ಥರ exclusive variety, seven colours, six colours, five colours ಇದೆ. ಸೊ ಈ ಥರ ಫ್ಯಾನ್ಸಿ ಸ್ಯಾರಿ ವಿತ್ ಬ್ಲೌಸ್ ಬೇಕು ಅನ್ನೋರು ಬನ್ನಿ Kesaria manufacturers, Millennium Textile Building one, first floor, morning nine thirty to eight thirty shop ಇದೆ. ಬರೋಕ್ಕಾಗಲಿಲ್ಲ ಅನ್ನೋರು go ahead for video calling purchase. WhatsApp call, mobile ಇದೆ ರೀ. ಮೊಬೈಲ್ ಸರ್ವಿಸಸ್ನ ಯುಟಿಲೈಸ್ ಮಾಡಿ. No need to worry about language communication. So subscribe ಮಾಡ್ಕೊಳ್ಳಿ, ಸೋಷಿಯಲ್ ಮೀಡಿಯಾ ಪೇಜಸ್ ಫಾಲೋ ಮಾಡಿ, ಕಮೆಂಟಲ್ಲಿ ಶೇರ್ ಮಾಡಿ ನಿಮ್ಮ ಹೆಸರು, ನಿಮ್ಮ ಸಿಟಿ. ಸೊ ನೆಕ್ಸ್ಟ್ ವಿಡಿಯೋದಲ್ಲಿ ಭೇಟಿ ಮಾಡೋಣ. ಕೀಪ್ ಸಪೋರ್ಟಿಂಗ್. ಅದುವರೆಗೂ ಟೇಕ್ ಕೇರ್, ಬಾಯ್.